ನಮಸ್ಕಾರ ಸ್ನೇಹಿತರೆ, ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿ ತರಗತಿಗಳನ್ನು ತಮ್ಮನ್ನು ಸ್ವಾಗತ. ಇಂದಿನ ತರಗತಿಯಲ್ಲಿ ನಾನು ಹಿಮಚಿರತೆಗಳ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇದನ್ನು ಯಾಕೆ ಟಾಪಿಕನ್ನು ತೆಗೆದುಕೊಂಡಿದ್ದೀವಿ ನಿಮಗೆಲ್ಲ ಗೊತ್ತಿದೆ. GS3 ನಿಮಗೆ ಮೂರು ಸೆಕ್ಷನ್ ಇದೆ. ಒಂದು science and tech, second agriculture, third is a environment ecology ಅಂತ ಇದೆ. ಅದರಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಥರ್ಡ್ ಎನ್ವೈರ್ಮೆಂಟ್ ಎಕಾಲಜಿಯಲ್ಲಿ ಮೂರು ಟಾಪಿಕ್ಸ್ಗಳಿದ್ದಾವೆ. 7, ಟೋಟಲ್ 7 ಯೂನಿಟ್ಸ್ಗಳಲ್ಲಿ ಫಸ್ಟ್ ಯೂನಿಟ್ನಿಂದ ಪರಿಸರದ ಭಾಗಗಳು ಅಂತ ನಿಮಗಿದೆ. ಪರಿಸರದ ಭಾಗಗಳಲ್ಲಿ ಏನಿದೆ ಅಂತಂದರೆ, ಅಭಿವೃದ್ಧಿ ಮತ್ತು ರಕ್ಷಣೆ, ಅಭಿವೃದ್ಧಿ ಮತ್ತು ರಕ್ಷಣೆ ಅಂತ ಟಾಪಿಕ್ ಇದೆ ಒಂದು. ಅಭಿವೃದ್ಧಿಯಿಂದ ಹೇಗೆ ಪರಿಸರದ ಮೇಲೆ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದು ಅದರ ಕಾನ್ಸೆಪ್ಟ್ ಮೇಲೆ ಅದನ್ನು ಮಾತಾಡ್ತೀವಿ. ನೆಕ್ಸ್ಟ್ ಅರಣ್ಯ ಸಂರಕ್ಷಣೆ ಮತ್ತು ಪರಿಸರ ಜೀವಿ ಸಂರಕ್ಷಣೆ. ನೆಕ್ಸ್ಟು ಪ್ರಾಜೆಕ್ಟ್ ಟೈಗರನ್ನು ನೋಡ್ತೀವಿ. ರಾಷ್ಟ್ರೀಯ ಉದ್ಯಾನವನಗಳು, ಅಭಯಾರಣ್ಯಗಳು, ಪರಿಸರ ಮತ್ತು ಪರಿಸರದಲ್ಲಿ ಗಣಿಗಾರಿಕೆ ಮೇಲೆ ಪ್ರಭಾವ, ಕೆಂಪು ಅಂಕಿ ಪುಸ್ತಕ, ವಿನಾಶದ ಅಂಚಿನ ಸಸ್ಯ ತಳಿಗಳು, ಪರಿಸರ ಪ್ರವಾಸೋದ್ಯಮ ಮತ್ತು ಯಾವುದೇ ಇತರೆ ಪ್ರಸ್ತುತ ವಿಷಯಗಳನ್ನು ನಾವು ನೋಡ್ತೀವಿ. ನಿಮಗೆ ಎಲ್ಲ ಅಬ್ಸರ್ವ್ ಮಾಡ್ತೀರಾ ಅಂತ ಭಾವಿಸ್ಕೊಂಡಿದ್ದೀನಿ. ಲಾಸ್ಟ್ ಒಂದು 15 ದಿವಸ 20 ದಿವಸದಿಂದ ನಾನು ಕಂಪ್ಲೀಟಾಗಿ ನ್ಯಾಷನಲ್ ಪಾರ್ಕ್ಸ್ ಬಗ್ಗೆ ಕ್ವಶನ್ ಎಲ್ಲ ಟಾಪಿಕ್ಸನ್ನು ಮಾಡ್ತಾ ಬಂದಿದ್ದೀನಿ. ಕರ್ನಾಟಕದ ಒನ್ ಬೈ ಒನ್ ಎಲ್ಲ ನ್ಯಾಷನಲ್ ಪಾರ್ಕ್ಸ್ಗಳನ್ನು, ಎಲ್ಲ ಅಭಯಾರಣ್ಯಗಳನ್ನು ಬಗ್ಗೆ ನಾನು ಟಾಪಿಕನ್ನು ನೀವು ಚೆಕ್ ಮಾಡಿ ಹೋಗಿ ಬೇಕಾದರೆ 15 ದಿವಸಗಳು ಏನಾಗಿದೆ, ಎಲ್ಲ ಅಭಯಾರಣ್ಯಗಳು ಇಂಪಾರ್ಟೆನ್ಸ್ ಏನು ಅಭಯಾರಣ್ಯಗಳು ಅವೆಲ್ಲದ್ರ ಬಗ್ಗೆ ನಾನು ಕ್ವಶನ್ಸನ್ನು ಕೇಳಿದ್ದೀನಿ. ಆ ಅಭಯಾರಣ್ಯಗಳು ಏನು ಕೇಳಿದೆ ಅದರ ಆಲ್ರೆಡಿ ಇತ್ತೀಚೆಗೆ ಅನ್ನೋದಕ್ಕೆ ಗ್ರೂಪ್ ಸಿ ಎಕ್ಸಾಮ್ಸ್ಗಳು, PSI ಎಕ್ಸಾಮ್ಸ್ಗಳು ಬೋನಾಳಲ್ಲಿದೆ, ನೆಕ್ಸ್ಟ್ ಅಂಶಿಯಲ್ಲಿದೆ, ಕಾಳಿ ಟೈಗರ್ ರಿಸರ್ವ್, ಅವೆಲ್ಲದ್ರ ಬಗ್ಗೆ ಆಲ್ರೆಡಿ ಕ್ವಶನ್ಸ್ ಕೂಡ ಬಂದಿದ್ದಾವೆ. ಜೊತೆಗೆ ನೀವೇನು ಮಾಡಬೇಕಾಗತ್ತೆ ಅಂದರೆ ಪರಿಸರವನ್ನೇ ಸಂರಕ್ಷಣೆ ಬಗ್ಗೆ ನೀವು ಅಧ್ಯಯನ ಮಾಡಬೇಕಾಗತ್ತೆ. ಜೊತೆಗೆ ವಿನಾಶದ ಅಂಚಿನಲ್ಲಿರುವ ಸಸ್ಯ ತಳಿಗಳು ಆ್ಯಂಡ್ ಪ್ರಾಣಿಗಳ ತಳಿಗಳನ್ನು ನೀವು ಅಧ್ಯಯನ ಮಾಡಬೇಕಾಗತ್ತೆ. ಅದರ ಭಾಗವೇ ಹಿಮಚಿರತೆಗಳನ್ನ ಅಧ್ಯಯನ ಮಾಡ್ತೀವಿ. This a first chapter. ಇದೇ ರೀತಿ 7 ಚಾಪ್ಟರ್ಸ್ ಅದಾವೆ ನಿಮಗೆ. ನಾನು ಯಾವಾಗಲೂ ನಿಮಗೆ ಹೇಳ್ತಿರ್ತೇನೆ, ಯಾವುದೇ ಒಂದು ಪ್ರಿಪ್ರೇಷನ್ ಮಾಡೋಕ್ಕಿಂತ ಮುಂಚಿತವಾಗಿ ಫಸ್ಟ್ ಸಿಲೆಬಸ್ ಏನಿದೆ ವೆರಿ ಇಂಪಾರ್ಟೆಂಟ್ ನೋಡಿ ಆ್ಯಂಡ್ ನೀವು ಅಸೆಸ್ ಮಾಡಿ. ನಿಮ್ಗೆ ಏನು ಸಿಲೆಬಸ್ ಇದೆ ಆ ಟಾಪಿಕ್ ಒಂದೊಂದು ಟಾಪಿಕ್ ಮೇಲೆ ನಿಮ್ಗೆ 20 ಮಾರ್ಕ್ಸ್ ಕ್ವಶನ್ಸ್ ಕೇಳಿದರೆ ಅಥವಾ 12 ಮಾರ್ಕ್ಸ್ ಕ್ವಶನ್ಸ್ ಕೇಳಿದರೆ ಅಥವಾ 15 ಮಾರ್ಕ್ಸ್ ಕ್ವಶನ್ಸ್ ಕೇಳಿದರೆ ನಿಮ್ಗೆ ಆನ್ಸರ್ ಬರುವಷ್ಟು ನಾವು ಆರ್ಟಿಕಲನ್ನು ನೀಟಾಗಿ ಮಾಡ್ತಿರ್ತೀವಿ. ಸೊ ನಿಮ್ಗೆ ಏನಾಗುತ್ತೆ, Kannada ಮಾಧ್ಯಮದಲ್ಲಿ ಕಂಟೆಂಟ್ ಡೆಫಿಷಿಯನ್ಸಿ ಇದೆ. ಆ ಕಂಟೆಂಟನ್ನು ನಾವು ಏನು ನಮ್ಮ ಆರ್ಟಿಕಲ್ಸ್ ಓದಿದರೆ ಅಲ್ಲೇ ನಿಮ್ಗೆ ಎಲ್ಲ ಆ್ಯಂಗಲ್ಸಲ್ಲಿ ಇರ್ತವೆ. ಏನೇನು ಕೊಡ್ತಿರ್ತೀವಿ ನಾವು ಅಲ್ಲಿ, what is ಅದು ಇಶ್ಯೂ ಏನು, ಯಾಕೆ ನ್ಯೂಸಲ್ಲಿದೆ, ಅದಕ್ಕೆ ಯಾಕೆ ಮಹತ್ವ ಯಾಕಿದೆ, ಅದು ಇಂಟ್ರಡಕ್ಷನ್ ಏನು, ಅದರ ಉಪಯೋಗಗಳೇನು, ಅದರ ಚಾಲೆಂಜಸ್ ಏನು, ಇದೇ ಫಾರ್ಮೆಟಲ್ಲಿ ನಾವು ಬರ್ತದೆ. ಸೊ ನೀವು ಅದ್ರ ಜೊತೆಗೆ ಒಂದು 5% 10% ನೀಟಾಗಿ ಅಧ್ಯಯನ ಮಾಡಿಕೊಂಡ್ರೆ 100% ನೀವೇನಾಗುತ್ತೆ ಅಂದರೆ ನೀವು ಎಕ್ಸಾಮಲ್ಲಿ ಕ್ರ್ಯಾಕ್ ಮಾಡ್ಬೋದು. ಜೊತೆಗೆ ನೀವೆಲ್ಲ ಪ್ರೀವಿಯಸ್ ಕ್ವಶನ್ ಪೇಪರ್ ನೋಡಿದ್ರೆ ಗೊತ್ತಿಲ್ಲ, ಆಲ್ರೆಡಿ ಕೆಂಪು ಅಂಕಿ ಅಂಶ ಪುಸ್ತಕ ಅಥವಾ ರೆಡ್ ಡೇಟಾ ಬುಕ್ ಅಂತ ಏನು ಹೇಳ್ತೀವಿ, ರೆಡ್ ಡೇಟಾ ಬುಕ್ ಏನು ಕ್ವಶನ್ಸನ್ನು ಇದೆ, ಇದರಲ್ಲಿ ಆಲ್ರೆಡಿ ಮೇನ್ಸ್ KAS ಮೇನ್ಸ್ಗೆ ಆಲ್ರೆಡಿ ಕ್ವಶನ್ಸನ್ನು ಕೇಳಿದ್ದಾರೆ, ನಿಮ್ಗೆ ಗೊತ್ತಿರಲಿ. ನೀವು ಚೆಕ್ ಮಾಡಿ ಹೋಗಿ. 2014ರಲ್ಲಿ ಬ್ಯಾಚಲ್ಲಿ 14, 2015 ಬ್ಯಾಚು, 2020 3 ಬ್ಯಾಚ್ ಆಗಿದೆ ಹೊಸ ಸಿಲೆಬಸ್ ಬಂದ ಮೇಲೆ. ಈ ಮೂರ ಬಗ್ಗೆ ನೀವು ನೋಡಿದಾಗ ಈ ಟಾಪಿಕ್ಸ್ ಮೇಲೆ ಆಲ್ರೆಡಿ ಕ್ವಶನ್ಸನ್ನು ಕೇಳಿದ್ದಾರೆ ನಿಮಗೆ. ಇವೆಲ್ಲವನ್ನು <clears throat> background ಇಟ್ಟುಕೊಂಡು ನೀವು ಏನು ಮಾಡಬೇಕಾಗತ್ತಂದರೆ, ಏನಾಗ್ತಾ ಇದೆ ಇಶ್ಯೂ ಸಿಲೆಬಸ್ಸನ್ನು ನೋಡಿ, PYQ ಅನ್ನು ನೋಡಿ ಆ್ಯಂಡ್ ಕರೆಂಟ್ ಅಫೇರ್ಸನ್ನು ನೋಡಿ. ಏನು ಕರೆಂಟ್ ಅಫೇರ್ಸು? ಇತ್ತೀಚೆಗೆ ಬಜೆಟ್ ಆಗಿದೆ, ಎಕನಾಮಿಕ್ ಸರ್ವೆ ಬಂದಿದೆ, ಏನೇನು ಡೇಟಾ ಚೇಂಜ್ ಆಗಿದೆ, ಅದ್ರ ಪರಿಸರ ಮತ್ತು ಅರಣ್ಯ ಅಂತ ಸಪ್ರೇಟ್ ಚಾಪ್ಟರ್ ಇರ್ತದೆ ಎಕನಾಮಿಕ್ ಸರ್ವೆಯಲ್ಲಿ, ಅದನ್ನು ಅಧ್ಯಯನ ಮಾಡಿ. ಜೊತೆಗೆ ಈಗ ಹುಲಿ ಉಗುರುಗಳನ್ನು ಅಥವಾ ಬೇರೆ ಬೇರೆ ಉಗುರುಗಳನ್ನು ನಾವೇನು ಮಾಡಬೇಕಂದ್ರೆ ಅದನ್ನು ನೀವು ಧರಿಸುವಂತಿಲ್ಲ, ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಬರ್ತಾ ಇದೆ. ಜೊತೆಗೆ ನಾವೇನು 1972 Wildlife Protection ಆ್ಯಕ್ಟನ್ನು ನಾವೇನು ಮಾಡಿದ್ದೀವಿ ಅಂದರೆ 2022-23ಯಲ್ಲಿ ನಾವು ಚೇಂಜ್ 22 ಎಲ್ಲ ಚೇಂಜ್ ಮಾಡಿಬಿಟ್ಟು 5 ಮೊದಲು 6 ಶೆಡ್ಯೂಲ್ಗಳಿದ್ದವು, ಈಗ 4 ಶೆಡ್ಯೂಲ್ ಮಾಡ್ಕೊಂಡ್ವಿ. ಎಲ್ಲ ಕರೆಂಟ್ ಅಫೇರ್ಸ್ ನೀವು ಅಧ್ಯಯನ ಮಾಡಬೇಕಾಗತ್ತೆ. ಈ ಎಲ್ಲ ಬ್ಯಾಕ್ಗ್ರೌಂಡಲ್ಲಿ ನೀವೇನು ಮಾಡಬೇಕಾಗತ್ತಂದರೆ <clears throat> ನೀವು ಅಧ್ಯಯನ ಮಾಡಬೇಕು. ಜೊತೆಗೆ ನಿಮಗೆಲ್ಲ ಇದ್ರ ಇತ್ತೀಚಿನ ಸಂಬಂಧಪಟ್ಟ ವಿಷಯಗಳನ್ನು ಕೂಡ ಪ್ರಾಜೆಕ್ಟ್ ಚೀತಾ ನಿಮ್ಗೆ ಗೊತ್ತಿದೆ, ಪ್ರಾಜೆಕ್ಟ್ ಚೀತಾ ಇದೆ, ಹುಲಿ ಯೋಜನೆ ಇದೆ, ಜೊತೆಗೆ ನಮ್ಮದು <clears throat> vulture program ಇದೆ. ಈ ಎಲ್ಲದ್ರ ಬಗ್ಗೆ ನೀವು 360 ಡಿಗ್ರಿಗೆ ಅಧ್ಯಯನ ಮಾಡಬೇಕಾಗತ್ತೆ. ಏನು ಬೇಕಾದರೂ ಕ್ವಶನ್ಸನ್ನು ಕೇಳ್ಬೋದು. ಜೊತೆಗೆ ಟೈಗರ್ ಪ್ರಾಜೆಕ್ಟ್ಗೆ ನಾವು ಇತ್ತೀಚೆಗೆ 1973ರಲ್ಲಿ ನಾವು ಜಾರಿಗೆ ಬಂದ ಮೇಲೆ ಎಷ್ಟು ವರ್ಷ ಆಗಿದೆ, ಬಟ್ ಟೈಗರ್ ಅಲಯನ್ಸ್ ಪ್ರೋಗ್ರಾಮ್ ಅಂತ ನಾವು ಮಾಡ್ತೀವಿ. ಬಂಡೀಪುರಿಗೆ ನಮ್ಮ ಪ್ರಧಾನಮಂತ್ರಿಗಳು ಮೈಸೂರಲ್ಲಿ ಏನು ಮಾಡಿದಾರಂತೆ, ಹೊಸ ಒಂದು ಇನಿಷಿಯೇಟಿವನ್ನು ಮಾಡಿದ್ದಾರೆ. ಈ ಎಲ್ಲ ಕರೆಂಟ್ ಅಫೇರ್ಸನ್ನು ನೀವು ಹಿನ್ನೆಲೆಯಲ್ಲಿ ನೀವು ಅಧ್ಯಯನ ಮಾಡಬೇಕಾಗತ್ತೆ. ಇಷ್ಟೆಲ್ಲ ಬೇಸಿಕ್ ಜೊತೆಗೆ ಇನ್ನೊಂದು ಸಾರಿ ರಿಪೀಟ್ ಮಾಡ್ತೀನಿ, ಸಿಲೆಬಸ್ಸನ್ನು ನೀಟಾಗಿ ನೋಡಿ, ಪ್ಲಸ್ PYQ ಅನ್ನು ನೋಡಿ ಆ್ಯಂಡ್ ಕರೆಂಟ್ ಅಫೇರ್ಸನ್ನು ಅಪ್ಡೇಟ್ ಮಾಡಿ. ಈ ಹಿನ್ನೆಲೆಯಲ್ಲಿ <clears throat> ನಾನು ಸಿಲೆಬಸ್ ತೋರಿಸಿದ್ದೇನೆ ನಿಮಗೆ. ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡಿ, ಪ್ರೀಯಲ್ಲಿ ಏನು ಕ್ವಶನ್ಸ್ ಕೇಳ್ತಾ ಇದ್ದಾನೆ ಆ್ಯಂಡ್ ಮೇನ್ಸಲ್ಲಿ ಏನು ಕ್ವಶನ್ಸ್ ಕೇಳ್ತಾ ಇದ್ದಾನೆ. ಈ ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಜೊತೆಗೆ ನೀವು ಪ್ರಿಪರೇಷನ್ನ ಸ್ಟಾರ್ಟ್ ಮಾಡಬೇಕು. ಎಕ್ಸಾಕ್ಟ್ಲಿ ನೋಡಿದಾಗ ಏನು ನಡೀತಾ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಈಗ ಹಿಮಚಿರತೆಗಳ ಬಗ್ಗೆ ಡಿಸ್ಕಸ್ ಮಾಡುವ. ಹಿಮಚಿರತೆಗಳು ನೋಡಿ, ಹಿಮಚಿರತೆಗಳನ್ನು ಇದನ್ನು ವೈಜ್ಞಾನಿಕ ಹೆಸರು ಏನು ಪ್ಯಾಂಥೆರಾ ಅನ್ಸಿಯಾ ಅಂತ ಕರಿತೀವಿ. ಪ್ಯಾಂಥೆರಾ ಅನ್ಸಿಯಾ. ನೆಕ್ಸ್ಟನ್ನ ಇತ್ತೀಚೆಗೆ ಯಾಕೆ ನ್ಯೂಸಲ್ಲಿ ಇದೆ ಅಂತಿದೆ ಇದು ಕಿರ್ಗಿಸ್ತಾನ್ ಇದೆ ನೋಡಿ. ಕಿರ್ಗಿಸ್ತಾನ್ ಏನು ಮಾಡಿದೆ ಅಂತಂದರೆ ಹಿಮಚಿರತೆಗಳನ್ನು ರಾಷ್ಟ್ರೀಯ ಚಿಹ್ನೆಯಾಗಿ ತನ್ನ ರಾಷ್ಟ್ರೀಯ ಚಿಹ್ನೆಯಾಗಿ ಔಪಚಾರಿಕವಾಗಿ ಘೋಷಣೆ ಮಾಡಿಕೊಂಡಿದೆ. ಆ ಒಂದು ಕಾರಣದಿಂದ ಏನಿದೆ ಅಂತಂದರೆ ಇದು ನ್ಯೂಸಲ್ಲಿದೆ. ಭಾರತದಲ್ಲಿ ಕೂಡ ಡಾರ್ಜಿಲಿಂಗ್ನಲ್ಲಿ, ಭಾರತದ ಡಾರ್ಜಿಲಿಂಗ್ ಮೃಗಾಲಯದಲ್ಲಿ ಟೋಟಲ್ ಒಟ್ಟು ನಾವೇನಂದರೆ 14 ಹಿಮಚಿರತೆಗಳನ್ನು ನಾವು ನೋಡ್ತೀವಿ. 14 ಹಿಮಚಿರತೆಗಳನ್ನು ನೋಡ್ತೀವಿ. ಅದರಲ್ಲಿ 7 ಗಂಡು ಮತ್ತು 7 ಹೆಣ್ಣುಗಳನ್ನು ಕೂಡ ಇದ್ದುದನ್ನು ನಾವು ಕೂಡ ನೋಡ್ತೀವಿ. ಜೊತೆಗೆ ಈ ಹಿಮಚಿರತೆಗಳು IUCN ಅಂದರೆ international union for IUCN, very important. Red data book ಅಂದರೆ ಏನು, IUCN ಅಂದರೆ ಏನು, IPCC ಅಂದರೆ ಏನು, ಈ ಎಲ್ಲದರ ಬಗ್ಗೆ ನೀವು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಬೇಕು. ಬುಕ್ಕಲ್ಲಿ ಹೋಗಿ ನೀವು ನೀಟಾಗಿ ಅಧ್ಯಯನ ಮಾಡಬೇಕು. ಯಾಕಂದರೆ ಬೇಸಿಕ್ ಇಲ್ಲಿ ಎಲ್ಲ ಪಾಠ ಮಾಡೋಕ್ಕಾಗೋದಿಲ್ಲ ಆ್ಯಂಡ್ ಬೇಸಿಕ್ಸ್ ಎಲ್ಲ ಏನಾಗುತ್ತೆ ಡೀಟೇಲ್ ಆಗಿ ಹೇಳೋಕ್ಕಾಗೋದಿಲ್ಲ. ಬೇಸಿಕ್ ಬುಕ್ಸನ್ನು ನೀವು ನೀಟಾಗಿ ಓದಬೇಕಾಗುತ್ತೆ. ನೀವು ಯಾರಂದ್ರೆ ಈ ವಿನೋದ್ ಕುಮಾರ್ ಚವಾಣ್ ಅಂತ ಬುಕ್ ಇದೆ ಒಂದು, ವಿನೋದ್ ಕುಮಾರ್ ಚವಾಣ್. ಆ ವಿನೋದ್ ಕುಮಾರ್ ಚವಾಣ್ ಎನ್ವಿರಾನ್ಮೆಂಟ್ ಎಕಾಲಜಿ ಬುಕ್ ಇದೆ, ಅದನ್ನು ನೀವು ನೀಟಾಗಿ ಓದಿ, ಅದರಲ್ಲಿ ನಿಮಗೆಲ್ಲನೂ ಅಲ್ಲಿ ಅವೈಲೇಬಲ್ ಇದೆ. ನೆಕ್ಸ್ಟ್ ನೋಡಿ, <clears throat> IUCN ಕೆಂಪು ಪಟ್ಟಿಯಲ್ಲಿ ಇದನ್ನು ಅಪಾಯಕ್ಕೊಳಗಾದ ಪ್ರಭೇದ ಎಂದು ಅಪಾಯಕ್ಕೆ ಒಳಗಾದ ಪ್ರಭೇದಗಳ ಪಟ್ಟಿಯಲ್ಲಿ ನಾವು ಇದನ್ನು ಸೇರಿಸ್ಕೊಂಡಿವಿ. Very important. ಜೊತೆಗೆ ಈ ಹಿಮಚಿರತೆಗಳನ್ನು ನಾವು ಏನು ಮಾಡ್ಕೊಂಡಿದ್ದೀವಿ ಅಂದರೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಮಾಡೋಕ್ಕೆ 2013ರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಕಿರ್ಗಿಸ್ತಾನದ ರಾಜಧಾನಿಯಾದ ಬಿಸ್ಬೇಕ್ನಲ್ಲಿ ಒನ್ ಮಿನಿಟ್, ಬಿಸ್ಬೇಕ್ನಲ್ಲಿ ಏನಾಗುತ್ತಂದರೆ ಬಿಸ್ಕೇಕ್ನಲ್ಲಿ ಏನಾಗುತ್ತಂದರೆ ನಾವೇನು ಮಾಡ್ತೀವಿ, <coughs> ಸಾರಿ, ಬಿಸ್ಕೇಕ್ನಲ್ಲಿ ಬಿಸ್ಕೇಕ್ ಅಂತ ಇದು ಉಚ್ಚಾರಣೆ ಮಾಡಬೇಕು. ಬಿಸ್ಕೇಕ್ನಲ್ಲಿ ಏನಾಗುತ್ತಂದರೆ ಹಿಮಚಿರತೆಗಳ ರಕ್ಷಣೆಗೆ ನಾವೊಂದು ಇನಿಷಿಯೇಟಿವನ್ನು ತಗೋತೀವಿ, ಒಂದು ಯೋಜನೆಯನ್ನು ಅಥವಾ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತರ್ತೀವಿ. ಇದರ ಉದ್ದೇಶ ಏನಂತಂದರೆ ಹಿಮಚಿರತೆಗಳ ಸಂರಕ್ಷಣೆಗೆ ಜಾಗತಿಕ ಪ್ರಯತ್ನಗಳನ್ನು ಒಗ್ಗೂಡಿಸಬೇಕು. ಆ ಮೂಲಕ ಜಾಗತಿಕ ಚಿರತೆಯನ್ನು ಜಾಗತಿಕ ಮಟ್ಟದಲ್ಲಿ ಮತ್ತು ಅವರುಗಳ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಮಾಡೋಕ್ಕೆ ಎಲ್ಲ ರೀತಿಯ ಕ್ರಮವನ್ನು ಕೈಗೊಳ್ಳಬೇಕನ್ನೋ ಉದ್ದೇಶದಿಂದ ಇಲ್ಲಿ ಏನು ಮಾಡ್ತಂದರೆ ಒಂದು ಪ್ರೋಗ್ರಾಮನ್ನು ಲಾಂಚ್ ಮಾಡ್ತಾರೆ. ಜೊತೆಗೆ ಗ್ಲೋಬಲ್ ಸ್ನೋ ಲಿಪಾರ್ಡ್ ಮತ್ತು ಇಕೋಸಿಸ್ಟಮ್ ಪ್ರೊಟೆಕ್ಷನ್ ಪ್ರೋಗ್ರಾಮನ್ನು ಕೂಡ ಈ ಸಂದರ್ಭದಲ್ಲಿ ಕಿರ್ಗಿಸ್ತಾನ ಏನು ಮಾಡ್ತದೆ ಅಂದರೆ ಡೆವಲಪ್ ಮಾಡ್ತದೆ, ಅದು ಪ್ರೋಗ್ರಾಮನ್ನು ಜಾರಿಗೆ ತರ್ತದೆ. ಇಷ್ಟು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಇರಲಿ ನಿಮಗೆ. ಜೊತೆಗೆ ಇದರಲ್ಲಿ ಒಳಗಡೆ ಏನು ನೀವು ಅಧ್ಯಯನ ಮಾಡಬೇಕಾಗತ್ತಂದರೆ ಈ ಒಂದು ಪ್ರಾಣಿಗಳನ್ನು ಯಾವುದೇ ತಗೊಳ್ಳಿ, ಈ ಎಕ್ಸಾಂಪಲ್ ಹಿಮಚಿರತೆಯನ್ನು ತೆಗೆದುಕೊಳ್ಳೋಣ. ಹಿಮಚಿರತೆಗಳನ್ನು ಅದು IUCN ಅದರ ಸ್ಟೇಟಸ್ ಏನಿದೆ ನೀಟಾಗಿ ಅಧ್ಯಯನ ಮಾಡಿ. ಅದು ಯಾವ್ಯಾವ ಪ್ರದೇಶಗಳಲ್ಲಿ ಕಂಡುಬರ್ತದೆ, ಪ್ರದೇಶ, ಜೊತೆಗೆ ಅದರ ಅಪಾಯಕ್ಕೆ ಒಳಗಾಗಿದ್ರೆ ಅದಕ್ಕೆ ಕಾರಣಗಳೇನು, ಜೊತೆಗೆ ಈ ಕಾರಣಗಳಿಗೆ ಪರಿಹಾರಗಳೇನು ಮತ್ತು ಸರ್ಕಾರ ತೆಗೆದುಕೊಂಡ ಕ್ರಮಗಳು, ಸರ್ಕಾರದ ಕ್ರಮಗಳು. ಈ ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ನಿಮಗೆ ಇರಬೇಕಾಗ್ತದೆ. ಫಾರ್ ಎಕ್ಸಾಂಪಲ್ ಏನು ಕ್ವಶನ್ಸ್ ಕೇಳ್ಬೋದು, 50 ಇಯರ್ಸ್ ಆಗಿದೆ ಈಗ ಪ್ರೊಜೆಕ್ಟ್ ಟೈಗರ್ಗೆ, what is Project Tiger, what is Project Tiger ಬಂದು ಕ್ವಶನ್ಸ್ ಕೇಳ್ಬೋದು. What are the objective of Project Tigers ಅನ್ನು ಕೇಳ್ಬೋದು, what are the advantage of Project Tigers ಅನ್ನು ಕೇಳ್ಬೋದು. ಇದನ್ನು ಕೂಡ ಇಲ್ಲಿ ನೀವು ಕಂಪ್ಯಾರಿಸನ್ ಏನು ಮಾಡ್ಬೋದು ಅಂತಂದರೆ, ಈಗ ನಮ್ಮ ಪ್ರೊಜೆಕ್ಟ್ ಟೈಗರ್ ಅನ್ನೋದು successful, one of the very successful program in all over world. ಇದು ಆಲ್ ಓವರ್ ವರ್ಲ್ಡಲ್ಲಿ ಅತ್ಯಂತ ಯಶಸ್ಸು ಕಂಡಂಥ ಪ್ರೋಗ್ರಾಮ್ ಇದು. ಆದರೆ ಇತ್ತೀಚೆಗೆ ನಾವೇನು ಮಾಡ್ತೀವಿ, ಚೀತಾಗಳಿಗೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಮಧ್ಯಪ್ರದೇಶದಲ್ಲಿ ನಾವು ಏನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಅದು ಒನ್ ಬೈ ಒನ್ ಏನು ಗೊತ್ತಾ ಎಲ್ಲ ತೀರ್ಕೊಳ್ಳೋದು ಅಡ್ಜಸ್ಟೆಡ್ ಆಗ್ತಾ ಇಲ್ಲ. ಸೊ ಈಗ ಸಸ್ಟೈನಬಲ್ ಡೆವಲಪ್ಮೆಂಟ್ಗೆ ಕಾರಣವಾದ ಪ್ರೊಜೆಕ್ಟ್ ಟೈಗರ್ನ ಸಸ್ಟೈನಬಲ್ ಡೆವಲಪ್ಮೆಂಟ್ಗೆ ಕಾರಣವಾದ ಅಂಶಗಳು ಯಾವ್ಯಾವು, ಅದನ್ನು ಇತರ ಬೇರೆ ಪ್ರದೇಶಗಳು ಹೋಲಿಕೆ ಮಾಡಿ, ಇತರ ಬೇರೆ ಬೇರೆ ಜೀವಿಗಳಿಗೆ ಹೋಲಿಕೆ ಮಾಡಬಹುದು, ಚರ್ಚೆ ವಿಮರ್ಶಾತ್ಮಕವಾಗಿ ಚರ್ಚಿಸಿ ಅಂತ ಕ್ವಶನ್ಸ್ ಕೇಳ್ಬೋದು ನಿಮಗೆ. ಸೊ ಏನು ಈ ನೀವು ಏನು ಓದ್ಕೊಂಡಿರ್ತಾರೆ ಬುಕ್ಕಲ್ಲಿ, ಪ್ರೊಜೆಕ್ಟ್ ಟೈಗರ್ ಅಂದ್ರೇನು, ಅದರ ಉದ್ದೇಶ ಏನು, ಅದರ ಅನುಕೂಲಗಳಂತ ಓದ್ಕೊಂಡಿರ್ತಾರೆ. ನಿಮಗೆ ಏನು ಕ್ವಶನ್ಸ್ ಕೇಳಿದಾನೆ, ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳಿಬಿಡ್ತಾನೆ. ಏನು ಕ್ವಶನ್ ಕೇಳ್ತಾನೆ, ಪ್ರಾಜೆಕ್ಟ್ ಟೈಗರ್ ಸಕ್ಸಸ್ಫುಲ್ ಆಗಿ ಕಾರಣವಾದ ಅಂಶಗಳು ಯಾವ ಒಂದು ಕ್ವಶನ್ಸನ್ನು ಕೇಳ್ತಾನೆ. ಸೊ ಈ ರೀತಿ ನೀವು ಸ್ವಲ್ಪ ಟಿಲ್ಟ್ ಮಾಡಿ ಕ್ವಶನ್ ಕೇಳಿದಾಗ ಕೂಡ ನೀವು ಅಧ್ಯಯನ ಅದನ್ನು ನೀವು ಆನ್ಸರ್ ಮಾಡೋಕ್ಕೆ ಶಕ್ಯರಾಗಬೇಕಾಗ್ತದೆ. ಅದು ಅಷ್ಟು ಬೇಸಿಕ್ಕನ್ನು ನೀವು ನೀಟಾಗಿ ಮಾಡಿ. ಜೊತೆಗೆ ನಾವು ಆವಾಗ ಇದ್ದೀನಿ, ನೀವೇನೆಂದ್ರೆ environment ecology is a very important. ಇತ್ತೀಚೆಗೆ ಏನಾಗಿದೆ ಅಂದರೆ ಕ್ವಶನ್ಸ್ಗಳನ್ನು ಈ CTI ಮತ್ತು 545 ಪೇಪರ್ ಬಿಟ್ಟರೆ ಅದ್ರ ಹಿಂದಿಂದ ಏನು ಎಕ್ಸಾಮ್ ಆಗಿದಾವಲ್ಲ, 15ರಿಂದ 18 ಕ್ವಶನ್ಸ್ಗಳು ಎನ್ವೈರ್ಮೆಂಟ್ ಮೇಲೆ ಸಿಕ್ಕಾಪಟ್ಟೆ ಕ್ವಶನ್ಸನ್ನು ಕೇಳ್ತಾ ಇದ್ದ. ಅದಕ್ಕೆ ಎಲ್ಲ ಪೇಪರ್ಸ್ಗಳನ್ನು ನೀವು ಕಲೆಕ್ಟ್ ಮಾಡಿ. PYQದು ಲಾಸ್ಟ್ ಇತ್ತೀಚೆಗೆ 2022ನಲ್ಲಿ ಮತ್ತು 2023ನಲ್ಲಿ ಏನು ಕ್ವಶನ್ ಪೇಪರ್ ಆಗಿದೆ ಆ ಪೇಪರನ್ನು ಕಲೆಕ್ಟ್ ಮಾಡಿ, ಆ ಪೇಪರ್ ಮೇಲೆ ನೀವು ರಿಸರ್ಚ್ ವರ್ಕ್ ಮಾಡಿ. ಸೊ ನೀವು ಓದೋದಾದರೆ ಒಂದು ದೃಷ್ಟಿಕೋನಲ್ಲಿ ಓದ್ತೀವಿ, ಪೇಪರ್ ಮೂಲಕ ಹೋದಾಗ ಏನಾಗುತ್ತೆ, ಭಿನ್ನ ಭಿನ್ನ ದೃಷ್ಟಿಕೋನದಲ್ಲಿ ನಾವು ಏನು ಮಾಡಬೇಕಾದ್ರೆ ವಿಷಯವನ್ನು ತಿಳ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಸೊ ಅದರಿಂದ ಏನಾಗುತ್ತೆ, ನಿಮ್ಮ ಕಾನ್ಸೆಪ್ಟ್ ಕ್ಲಾರಿಟಿ ಸಿಗ್ತದೆ. ಜೊತೆಗೆ ಈ ಒಂದು ಟಾಪಿಕ್ಕನ್ನು ಯಾವ ರೀತಿ ನೀವು ಅಧ್ಯಯನ ಮಾಡಬೇಕನ್ನೋದು ನಿಮಗೆ ಗೈಡ್ ಮಾಡ್ತಾ ಹೋಗ್ತವೆ ಕ್ವಶನ್ ಪೇಪರ್ಸ್ಗಳು. ಆ ಒಂದು ದೃಷ್ಟಿಕೋನದಿಂದ ನೀವು ನೀಟಾಗಿ ಅಧ್ಯಯನ ಮಾಡಬೇಕಾಗ್ತದೆ. ಅಷ್ಟೆಲ್ಲವನ್ನ ಮಾಡ್ತೀರಿ ಅಂತ ಭಾವಿಸ್ಕೊಳ್ತಾ, ಜೊತೆಗೆ ಈ ಹಿಮಚಿರತೆ ಟಾಪಿಕ್ಸ್ಗಳನ್ನು ಏನು ನಾನು ಆ ಆರ್ಟಿಕಲಲ್ಲಿ ಆಲ್ರೆಡಿ ಇದೆ, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ಸೊ ಏನಿದೆ ಅಂದರೆ ನಿಮ್ಮ ಪ್ರಿಪ್ರೇಷನ್ ಸ್ಟ್ರಾಟಜಿ ಹೆಂಗಿರಬೇಕು, ನಿಮ್ಮ ರೋಡ್ ಮ್ಯಾಪ್ ಹೆಂಗಿರಬೇಕು ಅನ್ನೋದನ್ನು ಜಾಸ್ತಿ ಮಾತಾಡ್ತಿರ್ತೀನಿ. ಜೊತೆಗೆ ನೀವು ಏನೇನು ಮಿಸ್ ಆಗ್ತಾ ಇದ್ದಾವೆ ನೀವು ಓದುವಾಗ ಆಸ್ ಎ ಸ್ಟೂಡೆಂಟ್ ಆಗಿ, ಅದನ್ನು ನೀವು ಯಾವ ರೀತಿ ಗ್ಯಾಪನ್ನು ಫಿಲ್ ಮಾಡ್ಕೋಬೇಕಂದ್ರೆ ನಾನು ಭಾಳಷ್ಟು ಹೇಳ್ತಾ ಇರ್ತಿದ್ದೇನೆ. ಅದನ್ನು ನೀವು ನೀಟಾಗಿ ಮಾಡ್ತಾ ಹೋದರೆ 100% ನೀವು ಏನಾಗುತ್ತೆ ನಿಮ್ಗೆ ರಿಸಲ್ಟ್ ಸಿಗ್ತದೆ. ಜೊತೆಗೆ ಒಂದು ವೀಕ್ ಆದಮೇಲೆ ಎವ್ರಿ ಸಂಡೇ ನೀವೇನು ಮಾಡಿ ಟೆಸ್ಟ್ ಬರೀರಿ ಯಾವುದೇ ಎಕ್ಸಾಮ್ ಸೆಂಟ್ರದಲ್ಲಿ ತಗೊಂಡುಕೊಂಡು ಸೆಂಟ್ರ್ ತೆಗೆದುಕೊಂಡಾಗ. ಜೊತೆಗೆ ನಮ್ಮ ಪ್ರಜಾವಾಣಿಯವ್ರದ್ದು ಕೂಡ ಈಗ ಇತ್ತೀಚೆಗೆ ಸ್ವಲ್ಪ ದಿನಗಳಲ್ಲಿ ನಮ್ಮ KAS test series ಬರ್ತಾ ಇದೆ, ಅದನ್ನು ಕೂಡ ರೆಫರ್ ಮಾಡ್ಬೋದು. ಅದನ್ನು ಮಾಡಿದಾಗ ಏನಾಗುತ್ತೆ, ನಿಮ್ಮ ಪ್ರಿಪ್ರೇಷನ್ ಲೆವೆಲ್ ಎಲ್ಲಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದರಿಂದನೇ ಏನಾಗುತ್ತೆ, ಏನಾದರೂ ತಪ್ಪುಗಳಿದ್ರೆ ಅಥವಾ ನಿಮ್ಮ ಕ್ಲಾರಿಟಿ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ ಅಂದರೆ ನಿಮ್ಗೆ ಕ್ಲಾರಿಟಿ ಸಿಗ್ತಾ ಹೋಗ್ತದೆ. ಅದನ್ನಷ್ಟು ಮಾಡ್ತೀನಿ ಅಂತ ನಾನು ಭಾವಿಸ್ಕೊಳ್ತಾ ನನ್ನ ವೀಡಿಯೋಗೆ ಇಲ್ಲೇ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.